ನೀರುಣಿಸಿ ಪಕ್ಷಿ ಸಂಕುಲ ಉಳಿಸಿ, ಬೇಸಿಗೆಯ ಕಾಲದಲ್ಲಿ ವಿನೂತನ ಕಾರ್ಯ. ಬೇಸಿಗೆಯ ಧಗೆ ಶುರುವಾಗಿದೆ. ಮೂಕ ಪ್ರಾಣಿ ಪಕ್ಷಿಗಳು ನೀರಿಗಾಗಿ ಪರದಾಡ್ತಿದ್ದಾವೆ. ಹಳ್ಳಿಗಳಲ್ಲೇನೋ ಕೆರೆ ಕಟ್ಟೆಗಳಲ್ಲಿ ಪ್ರಾಣಿ ಪಕ್ಷಿಗಳು ನೀರು ಕುಡಿದು ಬಾಯಾರಿಕೆ ತಣಿಸ್ಕೊಳ್ತಾವೆ. ಆದರೆ ಕಾಂಕ್ರೀಟ್ ಕಾಡುಗಳಾಗಿರುವ ನಗರಗಳಲ್ಲಿ ನೀರು ಸಿಗುವುದೇ ಕಷ್ಟ. ಇದನ್ನರಿತ ಯುವಕರ ತಂಡವೊಂದು ಪಕ್ಷಿಗಳ ದಾಹ ತಣಿಸುವ ಕಾರ್ಯ ಮಾಡ್ತಿದೆ. ಬೇಸಿಗೆ ಬಂತೆಂದ್ರೆ ಸಾಕು, ವಿವಿಧ ಸಂಘ ಸಂಸ್ಥೆಗಳು ಪ್ರಾಣಿ ಮತ್ತು ಪಕ್ಷಿಗಳಿಗೆ ಆಹಾರ ಮತ್ತು ನೀರನ್ನೊದಗಿಸುವ ಕೆಲಸ ಮಾಡುತ್ತಿದ್ದಾರೆ. ಇದರ ಬಗ್ಗೆ ಜಾಹೀರಾತುಗಳ ಮೂಲಕ ಸಾರ್ವಜನಿಕರಿಗೆ ಮನಮುಟ್ಟುವಂತೆ ಕರೆ ಕೂಡ ನೀಡುತ್ತಿದ್ದಾರೆ. ಪ್ರಾಣಿ ಪಕ್ಷಿಗಳು ಬೇಸಿಗೆಯ ದಿನಗಳಲ್ಲಿ ನೀರಿಗಾಗಿ ಹಾತೊರೆಯುವುದು ಸಹಜ. ಇನ್ನು ನಗರಗಳಲ್ಲಿ ಅಳಿದುಳಿದ ಮರಗಳಲ್ಲಿ ಆಶ್ರಯ ಪಡೆಯುತ್ತಿರುವ ಅಳಿಲು ಮತ್ತು ಪಕ್ಷಿಗಳು ಆಹಾರದ ಜೊತೆಗೆ ನೀರಿಗಾಗಿ ಹುಡುಕಾಟ ನಡೆಸುತ್ತಿರುತ್ತವೆ. ಇಂತಹ ಸಂದರ್ಭದಲ್ಲಿ ಅವುಗಳ ಸಹಾಯಕ್ಕೆ ಜನ ಧಾವಿಸುವುದು ಅಗತ್ಯವಾಗಿದೆ. ಇದನ್ನರಿತ ಶಿವಮೊಗ್ಗದ ಸಮಾನ ಮನಸ್ಕರ ಯುವಕರ ತಂಡವೊಂದು ಶಿವಮೊಗ್ಗ ನಗರದ ವಿವಿಧೆಡೆ ರಾಗಿ, ನವಣೆ ಕಾಳುಗಳನ್ನು ಇಟ್ಟು ಪಕ್ಷಿ ಸಂಕುಲಕ್ಕೆ ಪೋಷಿಸುವ ಕೆಲಸ ಮಾಡ್ತಿದ್ದಾರೆ. ಇದರ ಜೊತೆಗೆ ನೀರುಣಿಸಿ ಜೀವವನ್ನುಳಿಸಿ ಎಂಬ ಅಭಿಯಾನವನ್ನು ಸಹ ನಡೆಸ್ತಾ ಇದ್ದಾರೆ.
ಇವತ್ತು ನಾವು ಮಲೆನಾಡು ಅಂತ ಹೇಳ್ಕೊತೀವಿ ಅಷ್ಟೇ ಹೊರತು ಇವತ್ತು 41 ಸೆಂಟಿಗ್ರೇಡ್ ಟೆಂಪ್ರೇಚರ್ ಇದೆ. ಇವತ್ತು ಮನುಷ್ಯರಾದ ನಾವೇ ತಡ್ಕೊಳೋದು ಕಷ್ಟ ಈ ಸೆಕೆನ. ಆದ್ದರಿಂದ ಎಲ್ಲೋ ಒಂದು ಕಡೆ ಪಕ್ಷಿಗಳು ಇವತ್ತು ಅಲ್ಲಲ್ಲೇ ಬಿದ್ದು ಸಾಯ್ತೇವೆ. ಎಲ್ಲೋ ಒಂದು ಕಡೆ ಹಕ್ಕಿ ಜ್ವರ ಅವು ಅಂತ ಹೇಳ್ತಾರೆ. ಅದು ನಾನು ಎಲ್ಲೋ ಒಂದು ಕಡೆ ಇದು ಪ್ರಾಣಿಗಳಿಗೆ ಕುಡಿಯೋಕ್ಕೆ ನೀರಿಲ್ಲದೆ ಆಹಾರ ಇಲ್ಲದೆ ಆ ಸಾಯ್ತೀವಿ ಅಂತ ಪರಿಗಣಿಸಿ ಇವತ್ತು ನಾವು ಮತ್ತು ನಮ್ಮ DK Shivakumar brigade ಮತ್ತು ಹಲವಾರು ಒಂದು 4-5 ಜನ ಸಂಘ ಸಂಸ್ಥೆಗಳು ಪಕ್ಷಾತೀತವಾಗಿ ಎಲ್ಲೆಲ್ಲಿ ಜನ ಓಡಾಡಲ್ಲ, ಎಲ್ಲೆಲ್ಲಿ ಮರಗಳಿರ್ತವೆ ಆ ಜಾಗದಲ್ಲಿ ಕುಡಿಯೋ ನೀರು ಅಂದರೆ ಒಂದು ಬಾಟಲಿಯಲ್ಲಿ ಕುಡಿಯೋ ನೀರು ಮತ್ತು ಆಹಾರ, ನವಣೆ, ರಾಗಿ, ಜೋಳ ಮೂರು ಕೂಡ ಮಿಕ್ಸ್ ಮಾಡಿ ಇರುವಂಥ ಒಂದು ಆಹಾರಗಳನ್ನು ಇಟ್ಟು ಇವತ್ತು ಆ ಜಾಗದಲ್ಲಿ ಇಟ್ಬಿಟ್ಟು ಆ ಪ್ರಾಣಿ ಆ ಪಕ್ಷಿಗಳಿಗೆ ಕುಡಿಯೋ ನೀರಿಗೆ ವ್ಯವಸ್ಥೆ ಮಾಡ್ತಾಯಿದ್ದೀವಿ.
ಇಂದಿನ ತಾಂತ್ರಿಕ ಯುಗದಲ್ಲಿ ಹಲವು ಕಾರಣಗಳಿಗೆ ಪಕ್ಷಿ ಸಂಕುಲ ಸದ್ದಿಲ್ಲದೆ ನಶಿಸಿ ಹೋಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಅವುಗಳ ಉಳಿವಿಗಾಗಿ ಎಲ್ಲರೂ ಕೈ ಜೋಡಿಸಬೇಕಾಗಿದೆ. ಜನರು ಕೂಡ ತಮ್ಮ ಕೈಲಾದ ಚಿಕ್ಕ ಚಿಕ್ಕ ರೀತಿಯ ಸಹಾಯ ಮಾಡುವುದರಿಂದ ಅವುಗಳ ರಕ್ಷಣೆ ಮಾಡಿದ ಪುಣ್ಯ ಕಟ್ಟಿಕೊಳ್ಳಲು ಸಾಧ್ಯವಾಗುತ್ತದೆ.
ಶಿವಮೊಗ್ಗ ನಗರದಲ್ಲಿ ಬಹಳಷ್ಟು ಬಿಸಿಲಿದೆ, ಎಲ್ಲರೂ ನೋಡ್ತಾ ಇದೀವಿ, ಮನುಷ್ಯರು ಕೂಡ ಇರೋಕ್ಕಾಗ್ತಾ ಇಲ್ಲ. ಅದನ್ನೆಲ್ಲ ನಾವು ಮನಗಂಡಂಥ ಶಿವಮೊಗ್ಗ DK Shivakumar brigade ವತಿಯಿಂದ ಹಾಗೂ ಹಲವು ಸಂಘ ಸಂಸ್ಥೆಗಳ ವತಿಯಿಂದ ನಾವಿವತ್ತು ಎಲ್ಲ ಪಕ್ಷಿಗಳಿಗೂ ಒಂದು ನೀರನ್ನು ಕೊಡುವಂಥ ವ್ಯವಸ್ಥೆ ಹಾಗೂ ಕಾಳನ್ನು ಕೊಡುವಂಥ ವ್ಯವಸ್ಥೆನ ನಾವು ಮಾಡ್ಕೊಂಡಿದ್ದೀವಿ. ಇದು ಇವತ್ತು ಸಾಂಕೇತಿಕವಾಗಿ ನಾವು ಇದನ್ನು ಪ್ರಾರಂಭ ಮಾಡಿದ್ದೀವಿ. ಅಂದರೆ ಎಲ್ಲ ಸಾರ್ವಜನಿಕರು ಇದೊಂದು ಪ್ರೇರಣೆ ಆಗಲಿ, ಎಲ್ಲರೂ ಕೂಡ ಈ ಕೆಲಸನ ಮಾಡಬೇಕು. ಇದು ಪುಣ್ಯದ ಕೆಲಸ. ಯಾಕಂದರೆ ಪಕ್ಷಿಗಳು ಇವತ್ತು ಕುಡಿಯೋಕ್ಕೆ ನೀರಿಲ್ಲದೆ ಸಾಯ್ತಾ ಇದೆ, ಬಹಳಷ್ಟು ಬಿಸಿಲು ಅನುಭವಿಸೋಕ್ಕೆ ಆಗ್ತಾ ಇಲ್ಲ. ಅಷ್ಟೊಂದು ಬಿಸಿಲಿರೋ ಟೈಮಲ್ಲಿ ನಾವು ಇಂಥ ಕೆಲಸನ ಮಾಡ್ತಾ ಇದ್ದೀವಿ. ಸಾಂಕೇತಿಕವಾಗಿ ಇವತ್ತೊಂದು 60 ಕಡೆ ಶಿವಮೊಗ್ಗ ನಗರದಲ್ಲಿ ನಾವು ಇದನ್ನು ಹಾಕ್ತಾ ಇದ್ದೀವಿ. ನೀರು ಮತ್ತು ಕಾಳಿನ ವ್ಯವಸ್ಥೆನ ಮಾಡ್ತಾ ಇದ್ದೀವಿ. ಇದು ನಾವು ಉಪಯೋಗಿಸಿರೋದು ಯೂಸ್ ಅಂಡ್ ಥ್ರೋ ಮಾಡ್ಬೋದು, ಇದನ್ನು ಮತ್ತೆ ನಾವು ಮರುಬಳಕೆನ ಮಾಡ್ಬೋದು. ಇದ್ರ ಮೂಲಕ ನಾವು ವೇಸ್ಟಾಗಿ ಬಿಸಾಕಂತ ಬಾಟ್ಲಲ್ಲೂ ಕೂಡ ನಾವು ನೀರು ತುಂಬಿ ಪಕ್ಷಿಗಳಿಗೆ ನಾವು ಅದನ್ನು ಕೊಡ್ಬೋದು. ಇದು ಎಲ್ಲರಿಗೂ ಒಂದು ಪ್ರೇರಣೆ ಆಗಲಿ ಅಂತ ಇವತ್ತು ಈ ಕೆಲಸನ ನಾವು ಮಾಡ್ತಾ ಇದ್ದೀವಿ.
ಕೂಡ ಇವತ್ತು ಬಿಸಿಲಿನ ಬೇಗಲ್ಲಿ ಎಷ್ಟು ಬಳಲ್ತಾ ಇದ್ದೀವಿ ಅಂತ ಗೊತ್ತು. ಮೂಕ ಪ್ರಾಣಿಗಳು, ಮೂಕ ಪಕ್ಷಿಗಳು ಯಾರನ್ನೂ ಕೇಳೋಕ್ಕಾಗಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಈ ಒಂದು ಕೆಲಸಗಳನ್ನ ಮಾಡೋದ್ರಿಂದ ಬೇರೆಯವ್ರಿಗೆ ನಾವು ಪ್ರೇರೇಪಣೆ ಆಗುವಂತಹ ಕಾರ್ಯಕ್ಕೆ ಮುನ್ನುಗ್ತೀವಿ. ಹಾಗೆಯೇ ಇದನ್ನು ಪಕ್ಷಾತೀತವಾಗಿ ಮಾಡೋವಂಥ ಕೆಲಸದಿಂದ ಪ್ರತಿಯೊಬ್ಬರು ಇದನ್ನು ಮುನ್ನುಗ್ಗಿ ಮಾಡಬಹುದು. ಪ್ರಾಣಿ ಪಕ್ಷಿಗಳಿಗೆ ನಾವು ಮನೇಲಿ ಒಂದು ಮೆಸೇಜ್ ಕೂಡ ಕೊಟ್ಟಂಗಾಗುತ್ತೆ. ನಮ್ಮ ಮನೆ ಮೇಲೆ ಆಗಿರ್ಬೋದು, ಒಂದು ಮಡಿಕೆಯಲ್ಲಿ ಒಡೆದಿರೋಂಥ ಮಡಿಕೆಯಲ್ಲಿ ಅದನ್ನು ಹಾಕಿಟ್ಟರು ಕೂಡ ಬಂದಂಥ ಪ್ರಾಣಿ ಪಕ್ಷಿಗಳು ಅದನ್ನು ತಿನ್ನೋದ್ರಿಂದ ನಮಗೊಂದು ಪುಣ್ಯದ ಕೆಲಸನೂ ಸಿಗುತ್ತೆ. ಹಾಗೆಯೇ ಒಂದು ಒಬ್ರಿಗೊಂದು ಒಳ್ಳೆ ಮೆಸೇಜ್ ಕೊಟ್ಟಂತಹ ವ್ಯವಸ್ಥೆ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕೆಲಸನ ಮಾಡ್ತಾಯಿದ್ದೀವಿ. ಖಂಡಿತವಾಗ್ಲೂ ಇಲ್ಲ ಸರ್. ಯಾಕಂತ ಹೇಳಿದ್ರೆ ಅದನ್ನು ಮರುಬಳಕೆ ಮಾಡೋ ಉದ್ದೇಶದಿಂದ ಇದು ಮಾಡ್ತಾಯಿದ್ದೀವಿ. ಮಡಿಕೆಯನ್ನು ಮಾಡಿದರೆ ಮತ್ತೆ ಹೊಡೆದಾಗ ಮಡಿಕೆಯಿಂದ ಮತ್ತೆಲ್ಲ ಸೋರೋಗಿ ವೇಸ್ಟ್ ಆಗುವಂಥದ್ದಾಗುತ್ತೆ. ಇದು ಪ್ಲಾಸ್ಟಿಕ್ನಲ್ಲಿ ಮಾಡೋವಂಥದ್ರಿಂದ ಅದು ಬಂದು ಇಲ್ಲಿ ತಿನ್ನುತ್ತೆ, ನೋಡ್ಬೋದು. ಅಂದರೆ ಇದನ್ನು
ಅಲ್ಲ, ಹೌದು, ಅಲ್ಲಿ ಇಲ್ಲಿ ಬಿಸಾಕೋದ್ರಿಂದ ಇದು ಬೆಟರ್ ಅಲ್ವಾ ಸರ್? ಒಂದು ಉಪಯೋಗ ಆಗತ್ತೆ ಅಲ್ವಾ? ಈಗ ಅಲ್ಲಿ ಬಿಸಾಕಿದ್ರೆ ಅದು ಮಾಲಿನ್ಯ ಆಗತ್ತೆ, ಅದು ನೀವು ಪರಿಸರ ಮಾಲಿನ್ಯ ಅನ್ಬೋದು.
ವೇಸ್ಟ್ ವಿಸ ಪರಿಸರ ಮಾಲಿನ್ಯ, ಖಂಡಿತ ಪರಿಸರ ಮಾಲಿನ್ಯನ ಉಳಿಸೋದ್ರ ಜೊತೆಗೆ ಈ ಒಂದು ಇದನ್ನು ನಾವು ಇಲ್ಲಿಂದ ಕಲೆಕ್ಟಾಗಿ ಬಂದಿದ್ದು ಇಲ್ಲಿಗೆ ಆಗತ್ತೆ ನಿಜ. ಆದರೆ ಇದರಿಂದ ಯಾವುದೇ ರೀತಿ ಪಕ್ಷಿಗಳಿಗೆ ಹಾನಿ ಆಗೋದಿಲ್ಲ.